ದಿವಂಗತ ಬಿಆರ್ ಸಂಗಪ್ಪಗೋಳ್ 81ನೇ ಹುಟ್ಟುಹಬ್ಬ ಆಚರಣೆ. ಚಿಕ್ಕೋಡಿ ತಾಲೂಕಿನ ಮಚಲಟ್ಟಿ ಗ್ರಾಮದಲ್ಲಿ ಬಿಆರ್ ಸಂಗಪ್ಪಗೋಳ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ದಿವಂಗತ ಶ್ರೀ ಬಿಆರ್ ಸಂಗಪ್ಪಗೋಳ್ ಅವರ 81ನೇ ಹುಟ್ಟುಹಬ್ಬದ ನಿಮಿತ್ತ 3 ದಿನಗಳ ವಿವಿಧ ಕಾರ್ಯಕ್ರಮಗಳನ್ನು ಬಿಆರ್ ಸಂಗಪ್ಪಗೋಳ್ರವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆ ಮೇಲೆ ಆಗಮಿಸಿದ ಗಣ್ಯರಿಗೆ ರುದ್ರಪ್ಪ ಸಂಗಪ್ಪಗೋಳ್ ಅವರು ಸತ್ಕರಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಎಸ್ವೈ ಹಂಜೀರವರು, ಬಿಆರ್ ಸಂಗಪ್ಪಗೋಳ್ ಅವರು ಬಡ ವಿದ್ಯಾರ್ಥಿಗಳಿಗಾಗಿ ಮಚಲಟ್ಟಿ ಗ್ರಾಮವನ್ನ ಶಿಕ್ಷಣ ಕಾಶಿಯಾಗಿ ಮಾಡಿರುವ, ಈ ಭಾಗದ ನೀರಾವರಿಗಾಗಿ ಪ್ರಯತ್ನಿಸಿರುವ ಹಾಗೂ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಲು ಹೋರಾಟ ಮಾಡಿ ಸಮಾಜ ಸೇವೆ ಮಾಡಿದರೆ ಎಂದು ತಿಳಿಸಿದರು. ಉಪನ್ಯಾಸಕರಾದ ವಿಶ್ವನಾಥ ಕೊಳದೂರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮೀಜಿಗಳು, ಶ್ರೀಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳು, ಚಿತ್ರದುರ್ಗದ ಸುಶೀಲಾ ಬಸವಣ್ಣಿ ಸಂಗಪ್ಪಗೋಳ್, ಯುವ ಮುಖಂಡ ರಾಹುಲ್ ಜಾರಕಿಹೊಳಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಚಿಕ್ಕೋಡಿ ಪುರಸಭೆ ಸದಸ್ಯರಾದ ರಾಮ ಮಾನೆ, ಸಾಹಿತಿಗಳಾದ ಡಾಕ್ಟರ್ ಎಸ್ವೈ ಹಂಜಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅಂತ ಹೇಳ್ಕೊಟ್ಟಂತಾಗ ಆಗುತ್ತೆ. ಆ ಉದ್ದೇಶ ನನಗಿಲ್ಲ, ಆ ಪ್ರಯತ್ನ ಕೂಡ ನಾನು ಮಾಡಲ್ಲ. ಬಿ ಆರ್ ಸಂಗಪ್ಪಗೋಳ ಕಾಕರವರ ಆದರ್ಶಗಳನ್ನ ನಾನಿಲ್ಲಿ ಮೆಲ್ಕ್ ಹಾಕಬೇಕು ಅನ್ಲಿಕ್ಕೆ ಉದ್ದೇಶ ಅಂದ್ರೆ, ಅವರ ಆದರ್ಶಗಳನ್ನ ನಮ್ಮ ಮುಂದಿನ ಪೀಳಿಗೆ ಆದಂತ ಈ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥ ಒಂದು ಕಾರಣದಿಂದ. ಬಹುಶಃ ಅವರ ಆದರ್ಶಗಳನ್ನು ನಾವು ಹೇಳ್ತಾ ಹೋದ್ರೆ ಈಗಿನ ಯುವ ಸಮುದಾಯ ಅಥವಾ ಮುಂದೆ ಬರ್ತಕ್ಕಂಥ ಪೀಳಿಗೆ ನಂಬುತ್ತದೆ ಅನ್ನುವಂಥದ್ದು ನನಗೆ ಸಂಶಯ. ಹಿಂದೆ ಎರಡನೇ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ
ಈ ಕಾರ್ಯಕ್ರಮದ ಏನು ಮುಖ್ಯ ಉದ್ದೇಶ? ನಾವು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ಸಮಾಜದಲ್ಲಿ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟು ಸಮಾಜ ಒಳಿತಿಗಾಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಮರಿಬಾರ್ದು. ಇವತ್ತು ಅವರ ಚಿಂತನೆ ವಿಚಾರಗಳು ಈ ಸಮಾಜದಲ್ಲಿ ಮುಂದುವರ್ಕೊಂಡು ಹೋಗಬೇಕು ಅಂತ ತಿಳ್ಕೊಂಡ ಇವತ್ತ ನಿಮ್ಮೆಲ್ಲರ ಈ ಕಾರ್ಯಕ್ರಮದ ಏನು ಮುಖ್ಯ ಉದ್ದೇಶ? ನಾವು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ಸಮಾಜದಲ್ಲಿ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟು ಸಮಾಜ ಒಳಿತಿಗಾಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಮರಿಬಾರ್ದು. ಇವತ್ತ ಅವರ ಚಿಂತನೆ ವಿಚಾರಗಳು ಈ ಸಮಾಜದಲ್ಲಿ ಮುಂದುವರ್ಕೊಂಡು ಹೋಗಬೇಕು ಅಂತ ತಿಳ್ಕೊಂಡ ಇವತ್ತ ನಿಮ್ಮೆಲ್ಲರ.